ಬಿಗ್ ಬಾಸ್ ಇತಿಹಾಸದಲ್ಲೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು ವೈಲ್ಡ್ ಕಾರ್ಡ್ ಎಂಟ್ರಿಗೆ ಕಪ್ ಬಂದಿರತಕ್ಕಂಥದ್ದು. ಆ ಸ್ಪೆಷಲ್ ಮೂಮೆಂಟ್ ಹೆಂಗಿತ್ತು ನಿಮಗೆ?
ನನಗೆ ಅದು ವೈಟ್ ಕಾರ್ಡು ಪೈಟ್ ಕಾರ್ಡ್ ಅನ್ಕಂತ ನನಗೆ ಅದು ಅದು ತಲೆಯಾಗೆ ಇದ್ದಿದ್ದಿಲ್ಲ ರೀ. ನಾನು ಸುಮ್ಮನೆ ಅದು ನಮ್ಮ ದೋಸ್ತರು ಹೋಗು ಇದನ್ನು ಸುದೀಪ್ ಸರ್ ಲಾಸ್ಟ್ ಅಂತ ಏನೋ ಇದ್ರಾಗ ಬರ್ಕೊಂಡಾರ, ಮುಂದ್ಲ ವರ್ಷ ಇರಲ್ಲ ಅಂತ ಅನ್ನಕತ್ತಾರ.
ಹ್ಞೂ ಹ್ಞೂ ಹೌದು. ಹ್ಞೂ
ಇದೊಂದು ಚೂರು ಸುದೀಪ್ ಸರ್ ಇರೋದ್ರಾಗ ಹೋಗಿ ಬಂದುಬಿಡು ಅಂದರು.
ಹ್ಞೂ
ನಾನು ಏನಾರ ಆಗಲಿ, ನನಗೂ ಆಸೆ ಇತ್ತು ಹೋಗ್ಬೇಕು.
ಹ್ಞೂ
ನನಗೆ 2-3 ವರ್ಷದಿಂದ ಫೋನ್ ಬರಾಕತ್ತಿತ್ತು.
ಹಾಂ
ಬರಾಕತ್ತಿತ್ತು. ನಾನು ಒಲ್ರಿ ಒಲ್ರಿ, ನನಗೆ ಅದು ಗೊತ್ತಿಲ್ಲ ಶೋ, ಅದು ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತೇಳಿ ಅವರಿಗೆ ಹೇಳ್ಕೊತಿದ್ದೆ.
ಹ್ಞೂ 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 ಸುದೀಪ್ ಸರ್.
ಈ ಸಲ ಏನೋ ಒಂದು ನಮ್ಮ ದೋಸ್ತರೆಲ್ಲ ಸೇರಿಸಿ ಏನೋ ಹೋಗೋಣ, ಆಗೋದಾಗಲಿ ಇದೊಂದು ಸಲ ಅದೊಂದು ಶೋ ಮುಗಿಸಿ ಬಂದುಬಿಡು ಅಂತಂದ್ರು.
ಹ್ಞೂ
ಹೋದೆ ನಾನು. ಅದು ಹೋಗಿದ್ದು ಏನೋ ಒಂದು ಅದು ವೈಟ್ ಕಾರ್ಡ್ ಅರ್ಧಕ್ಕೆ ಹೋದರೂ ಒಂಥರ ಏನೋ ಒಂದು ಬೇರೆ ಇದಾತಣ್ಣ, ಭಾರಿ ಖುಷಿ ಆತು ನನಗೆ.
ಹ್ಞೂ ಹ್ಞೂ ಹ್ಞೂ
ನಾ ಅನ್ಕೊಂಡಿದ್ದಿಲ್ಲ ನನ್ನ ಜೀವನದಾಗ ನಾ ಬಿಗ್ ಬಾಸ್ ಶೋ ಅದು ಗೆಲ್ತೀನಿ ಅನ್ನೋದು ತಲೆಯಾಗೆ ಇಟ್ಕೊಂಡಿಲ್ಲ, ಕನಸು ಇದ್ದಿದ್ದಿಲ್ಲ.
ಹ್ಞೂ ಹ್ಞೂ ಓಕೆ.
ಹೋದೆ, ನನ್ನ ಪಾಡಿಗೆ ನಾನು ಆಟ ಆಡಿದೆ.
ಹ್ಞೂ
ಜಾಸ್ತಿ ನಾನು ಮಾತಾಡೋದು ಕಮ್ಮಿ, ನನ್ನ ಪಾಡಿಗೆ ನಾ ಆಟ ಆಡಿದೆ ಅಣ್ಣ ಅಷ್ಟೇ.
ಓಕೆ. ಹ್ಞೂ ಅದೇ ಸುದೀಪ್ ಸರ್ ಬಿಡ್ತಾರ ಅಂತಂದ್ರೆ ಈ ಸರಿ ನೆಕ್ಸ್ಟ್ ಸೀಸನಿಂದ ಇರಲ್ಲ ಅನ್ನೋದೊಂದು ಇದು ಇದೆ. ಬಟ್ ಅದನ್ನು ಹೇಗೆ ಇದನ್ನು
ಅದಣ್ಣ ಬಿಡ್ತಾರೆ ಅನ್ನೋದು ಕೇಳೀನಿ, ಅದು ಮುಂದ್ಲ ವರ್ಷ ಮಾಡ್ತಾರೆ ಇಲ್ಲ ನನಗೂ ಅಷ್ಟೊಂದು ಗೊತ್ತಿಲ್ಲ.
ಹ್ಞೂ ಹ್ಞೂ ಮಾಡಿದರೆ ಖುಷಿ ಇದೆ. ಹಾಂ
ಅಲ್ಲ, ಬೇರೆ ಸುದೀಪ್ ಸರ್ ಹಂಗೆ ಯಾರು ಶೋ ನಡ್ಸಕ್ಕೆ ಆಗಲ್ಲಣ್ಣ.
ಹಾಂ ಇಲ್ಲ. ಹ್ಞೂ ಅವರು ಬ್ರ್ಯಾಂಡ್ ಅದಕ್ಕೆ ಅಲ್ವಾ?
ಅದು ಶೋ ನಾವು ನಾವು ಎಷ್ಟು ಕಂಟೆನ್ಷನ್ಸ್ ಇದ್ದರೂ ಅದು ಸುದೀಪ್ ಸರ್ ಹಂಗೆ ಆಗಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಅವ್ರದ್ದು ಬೇರೆ, ಆದ್ರೆ ಅವ್ರು ನಡ್ಸ್ಕೊಳ್ಳಂಗೆ ಬೇರೆ ಯಾರು ಬಂದರೂ ಅಷ್ಟೊಂದು ಶೋ ಆ ಕಳೆನೇ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಸುದೀಪ್ ಸರ್ ಇದ್ರೇ ಅದೊಂದು ಬಿಗ್ ಬಾಸಿಗೊಂದು ಕಳೆ.
ಶೋಗೆ ಕಳೆ.